ಸಾಕಷ್ಟು ಜನ ಆಟಿಸಮ್ ಸಿಂಪ್ಟಮ್ಸ್ನ ಇದರಲ್ಲೆಲ್ಲ ಓದ್ಬಿಟ್ಟಿದ್ದಾರೆ, ಗೂಗಲಲ್ಲಿ ಓದ್ತೀರಾ, ನೋಡಿರ್ತೀರಾ, ಪಕ್ಕದಲ್ಲೆಲ್ಲ ನೋಡಿದ್ದೀರಾ. ಈಗ ವರ್ಲ್ಡಲ್ಲಿ ಒಂದು 36 ಮಗುವಿನಲ್ಲಿ ಒಂದು ಮಗುಗೆ ಆಟಿಸಮ್ ಇದೆ. ಹಾಗಾಗಿ ಫ್ರೀಕ್ವೆಂಟಾಗಿ ನೋಡೋದಕ್ಕೆ ಸಿಗ್ತದೆ. ಇಂಡಿಯಾದಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಅದು. ಇಡೀ ವರ್ಲ್ಡಲ್ಲಿ ನೋಡಿದ್ರೆ 36 ಮಕ್ಕಳಲ್ಲಿ ಒಂದು ಮಗುಗೆ ಇದೆ. ಸೊ ಫ್ರೀಕ್ವೆಂಟಾಗಿ ನೋಡೋಕ್ಕೆ ಸಿಕ್ಕೇ ಸಿಗ್ತದೆ. ಸೊ ಅದು ಕಾನ್ಸಂಟ್ರೇಷನ್ ಮಾಡದೇ ಇರ್ಬೋದು, ಸೋಷಿಯಲ್ ಬಿಹೇವಿಯರ್ ಇಲ್ಲ ಅಂತ ಹೇಳೋದಾಗಲಿ, ಕ್ಲ್ಯಾಪಿಂಗ್ ಮಾಡುವಂಥದ್ದಾಗಲಿ, ತನಗೆ ತಾನು ಕಟ್ಕೊಳ್ಳೋದು ಆಗಲಿ, ಸ್ಲೋ ಲರ್ನಿಂಗ್ ಇರ್ಬೋದು, ಅಥವಾ ಶಬ್ದಗಳನ್ನು ಕೂಡಿ ರಿಪೀಟೆಡ್ ವಾಯ್ಸ್ನ ರಿಪೀಟೆಡಾಗಿ ಮಾಡುವಂಥದ್ದು, ಸೊ ಕರೆದ್ರೆ ರೆಸ್ಪಾನ್ಸ್ ಮಾಡದೇ ಇರೋದು, ಇವೆಲ್ಲವೂ ನೋಡಿದರೆ ನೀವು. ಆದರೆ ಒಂದೇ ಒಂದು ಲಕ್ಷಣದಲ್ಲಿ ಹೇಳೋದಾದರೆ ಆಟಿಸಮನ್ನು ಆಯುರ್ವೇದ ಪ್ರಕಾರ ಒಂದೇ ಲಕ್ಷಣದಲ್ಲಿ ಹೇಳಬೇಕು. ಒಂದೇ ಲಕ್ಷಣದಲ್ಲಿ ಹೇಳೋದಾದರೆ ಬುದ್ಧಿ ಚೆನ್ನಾಗಿರ್ತದೆ ಮಗುದು, ಮೆಮೊರಿ ನೋಡಿ ಏನೂ ಆಗಿರಲ್ಲ. ಇಲ್ಲಿ ಮಕ್ಕಳು ತೋರಿಸ್ಕೊಳಕ್ಕೆ ಬರ್ತಾರೆ ಆಟಿಸಮ್ ಮಕ್ಕಳು, ಇಲ್ಲಿ ಯಾವ ವಸ್ತು ಎಲ್ಲಿತ್ತು ಅಂತ ಸ್ಪಷ್ಟವಾಗಿ ಗೊತ್ತು. ಒಂದು ಸರಿ ಬಂದು ಎರಡನೇ ಸರಿ ಬಂದಾಗ ಗೊತ್ತು, ಆ ವಸ್ತುವಿನ ಹತ್ರನೇ ಹೋಗ್ತಾರೆ, ಆ ವಸ್ತುನೇ ಮುಟ್ತಾರೆ, ಅದನ್ನೇ ತೊಗೊಳ್ತಾರೆ, ಅದನ್ನೇ ಮಾಡ್ತಾರೆ. ಸೊ ಇಲ್ಲಿ ಎಲ್ಲ ಏನೇನು ಎವ್ರಿಥಿಂಗ್ ಅವ್ರಿಗೆ ಗೊತ್ತು. ಮೆಮೊರಿ ಟೋಟಲಿ ಏನು ಡಿಸ್ಟರ್ಬ್ ಆಗಿಲ್ಲ, Memory ಏನೂ ಆಗಿಲ್ಲ, ಅದು ಕರೆಕ್ಟಾಗಿದೆ.
Intact.
ಶರೀರ ಇನ್ನು ಬೇರೆಯವ್ರಿಗಿಂತನೂ ಚೆನ್ನಾಗಿರ್ತದೆ. ಸೊ ನರಗಳು ಅದು ಚೆನ್ನಾಗಿದೆ. ಸೊ ಬಿಹೇವಿಯರಲ್ಲಿ ಏನು ಅವ್ನು ಕುಂಟಲ್ಲ, ತೆವಳಲ್ಲ, ಬೇರೆ ಬೇರೆ ಡೌನ್ ಸಿಂಡ್ರೋಮ್ ಅಂತೆ, ವೆಸ್ಟ್ ಸಿಂಡ್ರೋಮ್ ಅಂತ ಈ ಥರ ಇದಾವಲ್ಲವಲ್ಲ. ಸೊ ಅದ್ಯಾವ ನರಗಳ ಇಶ್ಯೂನೂ ಇಲ್ಲ. ಸೊ ಚೆನ್ನಾಗಿ ಆಟ ಆಡ್ಕೊಂಡಿರ್ತದೆ, ಚೆನ್ನಾಗಿ ಊಟ ಮಾಡ್ಕೊತದೆ, ಹೊಟ್ಟೆ ಅಂದರೆ ಇದು ಗಟ್ಟಿ ಇರ್ತದೆ, ಶರೀರ ಎಲ್ಲ ಗಟ್ಟಿ ಇರ್ತದೆ, ಪಶುತ್ವ ಥರ ಇರ್ತದೆ. ಹೇಳಬೇಕು ಏನು ಹಾಗಾದ್ರೆ ಸಮಸ್ಯೆ ಇರೋದು? ಮೆದುಳು ಚೆನ್ನಾಗಿದೆ, ಬುದ್ಧಿ ಚೆನ್ನಾಗಿದೆ, ಶರೀರ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂದರೆ ಮನಸ್ಸು ಅದನ್ನೆರಡನ್ನೂ ಕೋಆರ್ಡಿನೇಟ್ ಮಾಡಲ್ಲ. ಇದು ಒಂದೇ ಇದಕ್ಕಿರೋ ಲಕ್ಷಣ.